ಅಮೃತಧಾರೆ Serial ತವರು ಮನೆಗಾಗಿ ಮಿಡಿದ ಭೂಮಿಕಾ ಒಡವೆಗಳನ್ನು ಅಡವಿಡುತ್ತಾಳೆ. ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ತನ್ನ ಮೇಲೆ ಅಪಾರವಾದ ಪ್ರೀತಿ ಹಾಗೂ ಗೌರವ ಇಟ್ಟುಕೊಂಡಿರುವ ವಿಚಾರವನ್ನು ತಿಳಿದಿರುವ ಭೂಮಿಕಾಳಿಗೆ ಸಿಕ್ಕಾಪಟ್ಟೆ ಖುಷಿಯಾದರೆ ಇದರೆ ಗೌತಮ್ಗೆ ಪ್ರಪೋಸ್ ಮಾಡಬೇಕು ಎಂದು ಬಯಸುತ್ತಿದ್ದಾಳೆ. ಆಫೀಸ್ನಲ್ಲಿ ಮೀಟಿಂಗ್ ಚೆನ್ನಾಗಿ ಆಗಿದ್ದಕ್ಕೆ ಗೌತಮ್ ಚಾಕ್ಲೇಟ್ ತಂದು ಕೊಡುತ್ತಾನೆ. ಭೂಮಿಕಾ ಹಾಗೂ ಗೌತಮ್ ಇಬ್ಬರು ಚಾಕ್ಲೇಟ್ನ ಹಂಚಿಕೊಂಡು ತಿಂದು ಖುಷಿ ಪಡುತ್ತಾರೆ. ಆದರೆ ಭೂಮಿಕಾ ಮನದಲ್ಲಿ ಚಿಂತೆ ಒಂದು ಕಾಡಲು ಶುರುವಾಗಿದೆ. ಗೌತಮ್ ಹುಟ್ಟುಹಬ್ಬಕ್ಕಾಗಿ ಭೂಮಿಕಾ ಗಿಫ್ಟ್. ಭೂಮಿಕಾ ಕಾಲುಗಳಲ್ಲಿ ಹೊಸ ಗೆಜ್ಜೆಯನ್ನು ಗಮನಿಸಿದ ಅಜ್ಜಿ ಪ್ರಶ್ನೆ ಮಾಡುತ್ತಾರೆ. ಆಗ ಭೂಮಿಕಾ ಗೌತಮ್ ಗಿಫ್ಟ್ ಮಾಡಿದ್ದು ಎಂದಾಗ ಅಜ್ಜಿಗೆ ಖುಷಿಯಾಗುತ್ತದೆ. ಇಬ್ಬರು ಹೀಗೆ ಖುಷಿಯಾಗಿ ಅನ್ಯೋನ್ಯತೆಯಿಂದ ಬಾಳಿ ಎಂದು ಹಸರು ಹರಸುತ್ತಾರೆ. ಅಲ್ಲದೆ ಗೌತಮ್ ಹುಟ್ಟುಹಬ್ಬಕ್ಕೆ ಯಾವ ಉಡುಗೊರೆಯನ್ನು ಕೊಡುತ್ತೀಯ ಎಂದು ಕೇಳುತ್ತಾರೆ. ಆಗ ಭೂಮಿಕಾ ಗಿಫ್ಟ್ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತಾಳೆ. ಗೌತಮ್ ಬಳಿ ಎಲ್ಲವೂ ಇದ್ದು ಯಾವ ಉಡುಗೊರೆಯನ್ನು ನೀಡಬೇಕು ಎಂದು ಗೊತ್ತಾಗುವುದಿಲ್ಲ. ಆ ನಂತರ ಅಂಗಡಿಗೆ ಹೋಗಿ ಗೌತಮ್ಗೆ ಇಷ್ಟವಾಗುವಂತಹ ಮರದ ಗೊಂಬೆಗಳನ್ನು ಖರೀದಿ ಮಾಡುತ್ತಾಳೆ. ಅಕ್ಕನ ಕೈಯಲ್ಲಿ ಸಿಕ್ಕಿಬಿದ್ದ ಜೀವನ್. ಆದರೆ ಅಲ್ಲಿಗೆ ಜೀವನ್ ಫುಡ್ ಡೆಲಿವರಿ ಮಾಡಲು ಬಂದಿರುತ್ತಾನೆ. ದಾರಿ ಮಧ್ಯೆ ಜೀವನ್ ಬೈಕ್ ಕೈ ಕೊಟ್ಟಿದ್ದರಿಂದ ತಡವಾಗಿ ಬಂದಿರುತ್ತಾನೆ. ಇದರಿಂದ ಕೋಪಗೊಂಡ ಅಂಗಡಿ ಮಾಲೀಕ ನಿನ್ನ ಊಟವೂ ಬೇಡ ಏನು ಬೇಡ ಎಂದು ಬೈಯುತ್ತಿರುತ್ತಾನೆ. ಆಗ ಭೂಮಿಕಾ ಗಮನಿಸಿ ಬೇಸರ ಮಾಡಿಕೊಳ್ಳುತ್ತಾಳೆ. ಅಕ್ಕನ ಬಳಿ ಸತ್ಯ ಮುಚ್ಚಿಡಲಾಗದೆ ಜೀವನ್ ನಡೆದ ಘಟನೆಯೆಲ್ಲ ಹೇಳುತ್ತಾನೆ. ಈಗ ಹೋಮ್ ಲೋನ್, ಬೈಕ್ ಲೋನ್, ಕೈ ಸಾಲ ಎಲ್ಲವೂ ಕುತ್ತಿಗೆಗೆ ಬಂದಿದೆ. ಕೆಲಸ ಕಳೆದುಕೊಂಡು ಸುಮ್ಮನೆ ಇರುವುದಕ್ಕಿಂತ ಈ ಕೆಲಸವೇ ಲೇಸು ಎಂದು ಮಾಡುತ್ತಿದ್ದೇನೆ. ಮನೆಯಲ್ಲಿ ಯಾರಿಗೂ ಹೇಳಿಲ್ಲ ಎಂದಾಗ ಭೂಮಿಕಾಳಿಗೂ ಏನು ಮಾಡಬೇಕು ಎಂಬುದೇ ಅರ್ಥವಾಗುತ್ತಿಲ್ಲ. ಸಾಲದ ಬಗ್ಗೆ ಯೋಚಿಸಿ ಭೂಮಿಕಾ ಕೂಡ ಕಂಗಾಲಾಗುತ್ತಾಳೆ. ಅಪ್ಪನ ಕೈಯಲ್ಲಿ ಸಿಕ್ಕಬಿದ್ದ ಜೀವನ್. ಆದರೆ ಅಲ್ಲಿಗೆ ಜೀವನ್ ಫುಡ್ ಡೆಲಿವರಿ ಮಾಡಲು ಬಂದಿರುತ್ತಾನೆ. ದಾರಿ ಮಧ್ಯೆ ಜೀವನ್ ಬೈಕ್ ಕೈ ಕೊಟ್ಟಿದ್ದರಿಂದ ತಡವಾಗಿ ಬಂದಿರುತ್ತಾನೆ. ಇದರಿಂದ ಕೋಪಗೊಂಡು ಅಂಗಡಿ ಮಾಲೀಕ ನಿನ್ನ ಊಟವೂ ಬೇಡ ಏನು ಎಂದು ಬೈಯುತ್ತಿರುತ್ತಾನೆ. ಪಾರ್ಥನ ಹೆಜ್ಜೆ ಹೆಜ್ಜೆಯೂ ಕಲೆ ಹಾಕಿದ ಶಕುಂತಲಾ. ಇತ್ತ ಪಾರ್ಥ ಮತ್ತು ಅಪೇಕ್ಷಾ ರೆಸಾರ್ಟ್ನಲ್ಲಿ ಎಂಜಾಯ್ ಮಾಡುತ್ತಿದ್ದರು. ಪಾರ್ಥ ಅವಕಾಶ ಸಿಕ್ಕಾಗಲೆಲ್ಲ ರೊಮ್ಯಾನ್ಸ್ ಮಾಡುತ್ತಾ ಅಪೇಕ್ಷಾ ಕೈಯಲ್ಲಿ ಬೈಸಿಕೊಳ್ಳುತ್ತಿದ್ದಾನೆ. ಆದರೆ ಅವರಿಬ್ಬರನ್ನು ಫಾಲೋ ಮಾಡುತ್ತಿರುವ ಇನ್ಫಾರ್ಮರ್ ಫೋಟೋ ಹಾಗೂ ವಿಡಿಯೋಗಳನ್ನು ತೆಗೆಯುತ್ತಿದ್ದಾನೆ. ಇದನ್ನು ಗಮನಿಸಿದ ಪಾರ್ಥ ಅಪ್ಪಿ ಬಳಿ ಹೇಳಿದರೂ ಅವಳು ನಂಬುವುದಿಲ್ಲ. ಈ ಫೋಟೋ ಹಾಗೂ ವಿಡಿಯೋಗಳು ಶಕುಂತಲಳಿಗೆ ಕಳಿಸಲಾಗುತ್ತಿದೆ. ಇದನ್ನೆಲ್ಲ ನೋಡಿ ಜಯದೇವ್ ಶಕುಂತಲಾ ಹೊಟ್ಟೆ ಉರಿದುಕೊಳ್ಳುತ್ತಾರೆ. ಇಬ್ಬರಿಗೂ ಚೆನ್ನಾಗಿ ಕೊಬ್ಬಿದ ಮೇಲೆ ಬಲಿ ಹಾಕಬೇಕು ಎಂದು ಪ್ಲಾನ್ ಮಾಡಿಕೊಳ್ಳುತ್ತಾರೆ. ತವರಿಗಾಗಿ ಒಡವೆ ಮಾರುತ್ತಾಳೆ ಭೂಮಿಕಾ. ಭೂಮಿಕಾ ಮನೆಯ ಬಗ್ಗೆ ಯೋಚನಿಸುತ್ತಾ ತಾನು ಕೆಲಸಕ್ಕೆ ಹೋಗದ ಕಾರಣ ತವರು ಮನೆಗೆ ಸಹಾಯ ಮಾಡಲು ಆಗುತ್ತಿಲ್ಲ ಎಂದು ಬೇಸರ ಮಾಡಿಕೊಳ್ಳುತ್ತಾಳೆ. ಗೌತಮ್ ಬಳಿ ಸಹಾಯ ಕೇಳಲು ಸ್ವಾಭಿಮಾನ ಅಡ್ಡಿ ಬಂದಿದೆ. ಮದುವೆ ಸಂದರ್ಭದಲ್ಲಿ ತವರು ಮನೆಯಿಂದ ಬಂದ ಒಡವೆಗಳನ್ನು ಅಡವಿಟ್ಟು ಕಷ್ಟಗಳನ್ನು ನಿವಾರಿಸಬೇಕು ಅಂದುಕೊಂಡಿದ್ದಾಳೆ. ಇದಕ್ಕಾಗಿ ಆನಂದ್ ಸಹಾಯವನ್ನು ಕೇಳಿದ್ದಾನೆ. ಆನಂದ್ ಕೂಡ ಭೂಮಿಕಾ ಮಾತಿಗೆ ಒಪ್ಪಿಗೆ ಕೊಟ್ಟಿದ್ದಾನೆ. ಈಗ ಒಡವೆಗಳನ್ನು ಅಡವಿಡಲು ಭೂಮಿಕಾಳ ಮತ್ಯಾವ ಸಂಕಷ್ಟ ಎದುರಾಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ತವರಿಗಾಗಿ ಒಡವೆಯನ್ನು ಮಾರುತ್ತಾಳಾ ಭೂಮಿಕಾ? ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe.